ಆಫೀಸಿಗೆ ಬಂದು ನಮ್ಮ ಮುಖ್ಯಸ್ಥರ ಹತ್ರ ಪ್ರಣಬ್ ಮೊಹಂತಿ ಅವರ ಹತ್ರ ಮಾತಾಡಿದ್ವಿ. ಯಾಕಂದ್ರೆ ನಾವು ಅಲ್ಲಿ ನೇತ್ರಾವತಿಯಲ್ಲಿ ಸುಮಾರು ಒಂದು 40 ವರ್ಷದಿಂದ ಅಂಗಡಿ ಇತ್ತು. ನಾನು 2003ರಿಂದ 2017 ತನಕ ಅಂಗಡಿಯಲ್ಲಿ ಇದ್ದೆ. ಆವಾಗ ನಾನು ಅಲ್ಲಿ ತುಂಬ ಹೆಣಗಳ ಹೂತಾಕೋದನ್ನು ನೋಡಿದ್ದೇನೆ ಆ ಸ್ಥಳದಲ್ಲಿ.
ಯಾರು ಹೂತಾಕ್ತಿದ್ರು?
ಅಲ್ಲಿ ಕೆಲಸಕ್ಕಿದ್ದರು, ಕಸ ಗುಡಿಸುವವರು ಒಂದು ಮೂರ್ನಾಲ್ಕು ಜನ ಇದ್ದರು.
ಹಾಂ.
ಅದರಲ್ಲಿ ಈಗ ಭೀಮಾ ಅನ್ನುವಂಥ ವ್ಯಕ್ತಿ, ಅದೇ ಥರ ಒಂದು ವ್ಯಕ್ತಿನ ನಾನು ನೋಡಿದ್ದೇನೆ ಅಲ್ಲಿ.
ಹಾಂ.
ಅದೇ ಥರ ಮೈಕಟ್ಟಿದ್ದ ವ್ಯಕ್ತಿ ಅವನೇ ಇರ್ಬೋದು ಅಂತ ನಮಗೊಂದು ಅನಿಸಿಕೆ ಇದೆ.
ಅಲ್ಲ, ಈಗ ಇರುವಂತಹ ವ್ಯಕ್ತಿಗೂ ನೀವು ನೋಡಿರುವಂತಹ ವ್ಯಕ್ತಿಗೂ ಹೋಲಿಕೆ ಇದೆ ಹೇಗೆ ಅಂತ?
ಇದೆ ಇದೆ ಸರ್, ಹೋಲಿಕೆ ಇದೆ, ಅದೇ ಥರ ಇದ್ದಾನೆ ಸರ್.
ಹಾಂ. ಹಾಂ.
ಅದು ಆ ಶರೀರದ ಮೈಕಟ್ಟು ನೋಡಬೇಕಾದ್ರೆ ಅದೇ ಥರ ಇದ್ದಾನೆ.
ಹಾಂ.
ಈಗ ಅವನು 98 ಇಸವಿಯಿಂದ ಇದ್ದಾನೆ ಅಂತ ಹೇಳಿದರೆ ಆ ವ್ಯಕ್ತಿನೇ ಆಗಿರ್ಬೋದು ಅನಿಸುತ್ತೆ.
ಸರ್, ಹೆಸರು ಏನಾದರೂ ಗೊತ್ತಿದೆಯಾ ನಿಮಗೆ?
ಹೆಸರು ನಮಗೆ ಅವಾಗ ಗೊತ್ತಿದೆ ಅದು, ಬಟ್ ನಾವು ಈ ಮಾಧ್ಯಮದಲ್ಲಿ ಹೇಳಂಗಿಲ್ಲ.
ಅಲ್ಲ, ಅವ ಯಾರು? ಅಲ್ಲ, ಇವ ಅವ ಅಲ್ದಿದ್ರೆ ಅವ ಯಾರು?
ಹಾಂ, ಇಲ್ಲ, ಅದು ಹೇಳಕ್ಕೆ ಬರೋದಿಲ್ಲ ಸರ್.
ಹಾಂ.
ಅದೀಗ ತನಿಖೆ ಹಂತದಲ್ಲಿ ಇರಬೇಕಾದ್ರೆ ನಾವು ಹೇಳಿದ್ರೆ ಸಮಸ್ಯೆ ಆಗ್ತದೆ. ಅದು SIT ತನಿಖೆ ಆಗ್ತಿದೆ.
ಹ್ಮ್ ಹ್ಮ್. ನೀವು ನೋಡ್ತಾ ಇದ್ದದಂದ್ರೆ ಏನು ನೋಡ್ತಾ ಇದ್ರಿ ಹೇಳಿ, ನೋಡ್ತಾ ಇದ್ದಾನೆಲ್ಲ.
ನಾನು ಅಂಗಡಿಯಲ್ಲಿ ಇರಬೇಕಾದ್ರೆ ಅಂಗಡಿ ಎದುರುಗಡೆ ಇವಾಗ ನಂಬರ್ 1 ಪಾಯಿಂಟ್ ಒಂದು ಮಾಡಿದ್ರಲ್ಲ ಸರ್, ಅಲ್ಲಿ ಏನೋ ಊತ ಹಾಕೋದನ್ನು ಕೂಡ ನಾನು ಅಂಗಡಿಯಿಂದನೇ ನೋಡಿದ್ದೇನೆ ಸರ್.
ಹಾಂ. ಹಾಂ.
ನಿಮ್ಮ ಅಂಗಡಿ ಎಲ್ಲಿತ್ತು?
ಆ ಪ್ಲೇಸಲ್ಲಿ ನೇತ್ರಾವತಿ ಸ್ನಾನಘಟ್ಟದ ಹತ್ರನೇ ಇತ್ತು.
ಹ್ಮ್.
ಹಾಂ.
ಆವಾಗ ನಾನು ನೋಡಿದ್ದೇನೆ ಅಲ್ಲಿ.
ಎಷ್ಟು ಜನ, ಅದು ಎಷ್ಟು ಜನ ಇದ್ರು ಎಲ್ಲ ಹೇಳಿ ಕ್ಲಿಯರ್ ಆಗಿ.
ಏನ್ ನೋಡಿದ್ರಿ ಅವಾಗ?
ನಾ ಅಂಗಡಿಯಲ್ಲಿ ಇರಬೇಕಾದ್ರೆ ಅಲ್ಲಿ ಒಂದು ಅಂಬಾಸಿಡರ್ ಗಾಡಿಯಿಂದ ಕೆಲವು ಸತಿ ಅಂಬಾಸಿಡರ್ ಗಾಡಿಯಲ್ಲಿ ಬರ್ತಿತ್ತು. ಅದರ ಡಿಕ್ಕಿ ತೆಗೆದು ಹೆಣ ತೆಗೆದು ನಮಗೆ ಕಾಣ್ತಿತ್ತು ಸರ್.
ಹ್ಮ್.
ಅಲ್ಲಿ ಒಂದು ಆಫೀಸ್, ಎನ್ಕ್ವೈರಿ ಆಫೀಸ್ ಇತ್ತು. ಅದರ ಹಿಂಭಾಗದಲ್ಲಿ ಅಲ್ಲಿ ತಗೊಂಡು ಹೋಗ್ತಿದ್ರು ಸರ್ ಹೆಣವನ್ನು.
ಯಾರು ಇವ್ರು ಒಬ್ಬರೇ ಬರ್ತಾಯಿದ್ರೆ ಅವ್ರ ಜೊತೆ ಯಾರ್ಯಾರು ಬರ್ತಾಯಿದ್ರು ಹೆಣ ಹೂತಾಕ್ಬೇಕಾರೆ?
ಹೌದು.
ಊತ ಹಾಕ್ಬೇಕಾದ್ರೆ ಒಂದು 2-3 ಜನ ಇದ್ರು ಸರ್ ಅದರಲ್ಲಿ.
ಹಾಂ.
2-3 ಜನ.
ಅಲ್ಲ, ಅಂದ್ರೆ ಇವ್ರು ಹೇಳುದು ನಾನು ಒಬ್ಬನೇ ಅಂತ, ಯಾರು ಇರ್ಲಿಲ್ಲ?
ಹಾಂ, ಇಲ್ಲ, ನಾನು ನೋಡುವ ವ್ಯಕ್ತಿ ಇರುವಾಗ ಜನ ಇದ್ದವರು ಸಹ ನಾನು ನೋಡಿದ್ದೇನೆ.
ಪೊಲೀಸು?
ಪೊಲೀಸ್ ಏನು ಇದ್ದದ್ದು ನಾನು ನೋಡಲಿಲ್ಲ ಸರ್.
ಖಾಕಿ ಡ್ರೆಸ್ ಕಾಣಲಿಲ್ವಾ?
ಇಲ್ಲ ಇಲ್ಲ, ಕಾಣಲಿಲ್ಲ ಸರ್.
ಡಾಕ್ಟ್ರು?
ಡಾಕ್ಟ್ರ್ ಇದ್ದ ಸಹ ನಾನು ನೋಡಲಿಲ್ಲ.
ಹಾಂ.
ಏನೋ ಉತ್ಸವ ಟೈಮಲ್ಲಿ ಡಾಕ್ಟರ್ ಇದ್ದವನ್ನು ನೋಡಲಿಲ್ಲ. ಮತ್ತು ಈಗ 13ನೇ ಪಾಯಿಂಟ್ ಅಂತ ಇದೆಯಲ್ಲ ಸರ್, ಅಲ್ಲಿ ಕೂಡ ನಾನು ನೋಡಿದೆ.
ಹ್ಮ್.
ನನ್ನ ಅಂಗಡಿ ಬ್ಯಾಕ್ ಸೈಡು ಬರ್ತದೆ 13ನೇ ಪಾಯಿಂಟ್. ಅದರ ಮೇಲ್ಗಡೆ ಒಂದು ಟಾಯ್ಲೆಟ್ ಇತ್ತು.
ಹ್ಮ್. ಹ್ಮ್.
ನಾವಲ್ಲಿ ಹೋಗ್ಬೇಕಾದ್ರೆ ಸಂಜೆ ಹೊತ್ತಲ್ಲಿ ಒಂದು 5 ಗಂಟೆ ಹೊತ್ತಿನಲ್ಲಿ ಹೂತಾಕೋದನ್ನು ನೋಡಿದ್ದೇನೆ ನಾನು.
ಒಬ್ಬನೇ ಹೂಳುದಾ ಅಥವಾ ತುಂಬ ಜನ ಇರ್ತಾರಾ?
ಅಲ್ಲಿ ಒಬ್ಬನೇ ಉಳೋದನ್ನು ಕೂಡ ನೋಡಿದ್ದೇನೆ ನಾನು.
ಹಾಂ.
ಒಬ್ಬನೇ ಒಂದು ಕೈಗಾಡಿ ಥರ ಕಾಣ್ತಿತ್ತು, ಅದರಲ್ಲಿ ಒಂದು ಬಾಡಿ ಮಲಗಿಸ್ತಾ ಇತ್ತು ಸರ್.
ಹಾಂ.
ಅಲ್ಲಿ ಮಣ್ಣು ತೆಗಿತಿದ್ದನ್ನು ನಾನು ನೋಡಿದ್ದೇನೆ ಸರ್.
ಹ್ಮ್ ಹ್ಮ್.
ಹಾಗೆ ಅದು ಆ ವಿಚಾರವನ್ನು ನಾನು ಹೇಳೋಣ ಅಂತ ಮೊನ್ನೆ 6ನೇ ತಾರೀಕಿಗೆ ಇಲ್ಲಿ SIT ಆಫೀಸಿಗೆ ಬಂದಿದ್ದೆ. ಆಗ ಸಾಹೇಬರು ಪ್ರಣಬ್ ಮೊಹಂತಿ ಸರ್ ಹೇಳಿದರು, ನೀವು ಧರ್ಮಸ್ಥಳ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ ಅಂತ. ನಾವು ಕಂಪ್ಲೇಂಟ್ ಕೊಟ್ಟರೆ ತಗೊಳ್ಳಲ್ಲ ಸರ್, ನೀವು ಒಂದು ಹಿಂಬರ ಲೆಟ್ರ್ ಕೊಡಿ ಸರ್ ಅಂತ ಕೇಳಿದ್ದೆ. ಹಿಂಬರ ಲೆಟ್ರ್ ಕೊಟ್ಟಿದ್ದಾರೆ. ಅದನ್ನು ಹೋಗಿ ನಾವು 8ನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಲ್ಲಿ. ಆ ವಿಚಾರವಾಗಿ ನಮ್ಮನ್ನು ತನಿಖೆಗೆ ಕರೀಲಿಲ್ಲ. ಆ ವಿಚಾರವನ್ನು ಇವತ್ತು ಪ್ರಶ್ನೆ ಮಾಡೋಣ ಅಂತ ಬಂದ್ವಿ ಸರ್.
ಅಲ್ಲ, ಅಲ್ಲಿ ಬಂದಾಗ ಕದ್ದು ಮುಚ್ಚಿ ಹೂಳೋ ಥರ ಇತ್ತಾ ಅಥವಾ ರಾಜಾರೋಷವಾಗಿ?
ಇಲ್ಲ, ನನಗೆ ಕದ್ದು ಮುಚ್ಚಿ ಊರ ಥರನೇ ಕಂಡಿತ್ತಲ್ಲಿ ಸಂಜೆ 5 ಗಂಟೆಗೆ.
ಸಂಜೆ 5 ಗಂಟೆಗೆ ಅಲ್ಲ, ಅದು ಹೇಗೆ ಜನ ಓಡಾಡುವ ಜಾಗ?
ಹೌದು ಸರ್. ಇಲ್ಲ, ಅದು ಜನ ಓಡಾಡೋ ಸ್ಥಳ ಆದರೂ ಸ್ವಲ್ಪ ಬಲ್ಲೆ ಥರ ಇತ್ತು ಸರ್ ಅಲ್ಲಿ.
ಕಾಡು.
ಕಾಡಿನ ಥರ ಕಂಡಿತ್ತು. ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಲ್ಲಿ ಆ ಪ್ಲೇಸ್.
ಹ್ಮ್. ಹ್ಮ್ ಹ್ಮ್.
ಹಾಗೆ ಅವತ್ತು ನಾನು ಇಲ್ಲಿ, ಹೌದು ಸರ್, ಅವತ್ತು ನಾನು 6ನೇ ತಾರೀಕಿಗೆ ಇಲ್ಲಿಂದ ಹೊರಡ್ಬೇಕಾದ್ರೆ 4 ಗಂಟೆ ಆಗಿದೆ.
ಅಂದರೆ ಪಾಯಿಂಟ್ ನಂಬರ್ 13 ಹತ್ರ. ಹಾಂ.
ನಾವು ಧರ್ಮಸ್ಥಳ SI complaint ಕೊಡೋಣ ಅಂತ ಹೋಗ್ಬೇಕಾದ್ರೆ ನೇತ್ರಾವತಿಯಲ್ಲಿ ಸ್ವಲ್ಪ SI ಅವರು ನೇತ್ರಾವತಿಯಲ್ಲಿ ಅಲ್ಲಿ ಪಾಂಗಲ ಕ್ರಾಸ್ ಹತ್ರ ನಿಂತಿದ್ರು. ನಾನು ಇನ್ನು ಇವರು SI ಅವರು ಇನ್ನು ನಮಗೆ ಸಿಗೋದಿಲ್ಲ ಅಂತೇಳಿ ಆ ಪಾಂಗಲ ಕ್ರಾಸಿಂದಾಗಿ ನಮ್ಮ ಮನೆ ಕಡೆ ಹೋದೆ.
ಅದೇ ಅಲ್ಲಿ ಮತ್ತೆ ಗಲಾಟೆ, ಮತ್ತೆ ಕೂಡ ಗಲಾಟೆ ನಡೆದಿದೆ ಅಂತ ಗೊತ್ತಾಯಿತು. 8ನೇ ತಾರೀಕಿಗೆ ನಾವು ಪೊಲೀಸ್ ಸ್ಟೇಷನ್ ಹೋಗ್ಬೇಕಾದ್ರೆ ನಮ್ಮ ಮೇಲೆ ನಾನೇ A1 ಆರೋಪಿ ಅಂತೇಳಿ ಅಲ್ಲಿ ಸುಮೋಟೋ ಕೇಸಲ್ಲಿ ನನ್ನ ಹೆಸರನ್ನೇ ಫಸ್ಟ್ ಹಾಕಿದ್ದಾರೆ ಸರ್. ಪುರಂದರ ಗೌಡ ಅಂತ ಹೇಳಿ ಹಾಕಿದ್ದಾರೆ. ನಾನು SI ಅವ್ರ ಹತ್ರ ಕೇಳಿದೆ, ಸರ್ ನಾನು ಆ ಸ್ಪಾಟಲ್ಲಿ ಇರಲಿಲ್ಲ ಸರ್, ನೀವು ಅಲ್ಲಿ ಇದ್ದರೆ ಅಂತ ನಾನು ಕಂಪ್ಲೇಂಟ್ ಕೊಡೋಕ್ಕೆ ಬಂದವ ನಾನು, ನೀವು ಆವಾಗ ಆ ಸ್ಪಾಟಲ್ಲಿ ಇದ್ದರೆ ಅದಕ್ಕೆ ನಾನು ಮನೆ ಕಡೆ ಹೋಗಿದ್ದೀನಿ, ನೀವು ನೋಡಿದ್ರಲ್ಲ ಸರ್ ಅಂತ ಹೇಳಿದೆ. ಇಲ್ಲ ನೋಡು ನಾನು ಅದು ವಿಡಿಯೋದಲ್ಲಿ ಇದೆ ಅಂತ ಸರ್ ತೋರಿಸಿ ಅಂತ ಹೇಳಿದೆ. ನಾನು ವಿಡಿಯೋದಲ್ಲಿ ಇದ್ದರೆ ತೋರಿಸ್ಕೊಡಿ ಅಂತ, ತೋರ್ಸೋಕೆ ಅವರು ವಿಡಿಯೋ ಇಲ್ಲ ಅವ್ರ ಹತ್ರ.
ಸರ್, ನೀವು ಅವತ್ತು ಹೆಣ,
ಇದು ನಮಗೆ ಅನಿಸುತ್ತೆ ಇದು ಉದ್ದೇಶಪೂರ್ವಕವಾಗಿ ಅವರು ನನ್ನ ಹೆಸರನ್ನು ಸೇರಿಸಿದ್ದಾರೆ ಸರ್.
ಸರ್, ಈ ಹೆಣ ಹೂಳುವಾಗ ಕೂತ ಮೇಲೆ ನೀವು ಆ ವ್ಯಕ್ತಿ ಹತ್ರ ಹೇಳಿಲ್ವ ಯಾವ ಹೆಣ ಅದೇನು ನೀವು ಎನ್ಕ್ವೈರಿ ಮಾಡುದು ಊರಿನವರು?
ಹಾಂ, ಇಲ್ಲ ನಾವು ಕೇಳೋಕೆ ಹೋಗಲ್ಲ ಸರ್.
ಹಾಂ
ಅಲ್ಲಿ ಯಾವ ವಿಚಾರ ಕೇಳೋಕ್ಕೂ ಭಯ ಸರ್ ನಮಗೆ.
ಹಾಂ ಹಾಂ
ಇವಾಗ ಸ್ವಲ್ಪ ಧೈರ್ಯ ಬಂದಿದೆ ಅಂದರೆ ಮುಖ್ಯಮಂತ್ರಿಗಳು ಒಂದು SIT ರಚನೆ ಮಾಡಿದ್ದಾರೆ, ಆಗ ಅದರಲ್ಲಿ ಒಂದು ಹೇಳೋಣ ಅನ್ನೋ ಒಂದು ಧೈರ್ಯ ಬಂದಿದೆ ನಮಗೆ. ನಮಗೆ ನೇತ್ರಾವತಿಯಲ್ಲಿ ಅಂಗಡಿ ಇತ್ತು, ಅದು ಧರ್ಮಸ್ಥಳದ ಅಂಗಡಿ ಅದು.
ಈಗ ಇಲ್ಲ.
ಇವಾಗಿಲ್ಲ ಸರ್.
ಯಾಕೆ?
ಸೌಜನ್ಯ ಪ್ರಕರಣ ಆದಮೇಲೆ ಆ ಅಂಗಡಿಯನ್ನು ಡೆಮಾಲಿಷ್ ಮಾಡಿ, ನಾನು ಸೌಜನ್ಯನ ಮಾವ ನಾನು, ನಾವು ಅದಕ್ಕೆ ಅಲ್ಲಿ ತನಕ ಯಾವ ವಿಚಾರವನ್ನು ಎತ್ತಿರಲಿಲ್ಲ.
ಹಾಂ, ಆಮೇಲೆ
ಸೌಜನ್ಯ ವಿಚಾರವನ್ನು ನಾವು ಮಾತಾಡ್ತಿದ್ದೀವಿ ಸರ್.
ಎಷ್ಟು ಬಾರಿ ಹೆಣ ಹೂತಿದ್ರು? ಒಂದು ಬಾರಿ ನೋಡಿದ್ರೆ ಎಷ್ಟು ಬಾರಿ ನೋಡಿದ್ರಿ ನೀವು ಆ ಹೆಣ ಹೂಣ ಅಂತ ಜಾಗನ? ಪಾಯಿಂಟ್ ನಂಬರ್ 13 ಅಂತ ಹೇಳಿದ್ರಲ್ಲಿ ಗುರುತು ಮಾಡಿರುವಂಥದ್ದು.
ಜಾಗವನ್ನು ಸರ್. ಹೌದು ಸರ್, ಹೌದು.
ಆಗ ಎಷ್ಟು ಸಲ ನೋಡಿದ್ರಿ ನೀವು? ಒಂದು ಸಲ?
ನಾನು ಎರಡು ಮೂರು ಸತಿ ನೋಡಿರ್ಬೋದು ಸರ್. ಮತ್ತು 0.1 ಇದೆಯಲ್ಲ ಸರ್, ಅಲ್ಲಿ ತುಂಬ ಸಲ ನೋಡಿದ್ದೀನಿ ಸರ್.
ಹಾಂ,
ನಾವು ಅಂಗಡಿಯಲ್ಲೇ ಕೂತ್ಕೊಂಡಿರ್ಬೇಕಾದ್ರೆ ನಮಗೆ ಕಾಣುತ್ತೆ ಸರ್.
ಮತ್ತೆ ಈಗ ನೀವ್ ಹೇಳ್ತಿದ್ದೀರಾ ಪಾಯಿಂಟ್ 1 ಅಲ್ಲಿ ತುಂಬಾ ಸಲ ನೋಡಿದಿರ ಅಂತ. ಈಗ ಆತ ತೋರ್ಸಿದ ಜಾಗದಲ್ಲಿ ಏನೂ ಪತ್ತೆನೇ ಆಗಿಲ್ಲ.
ಅದು ನಾನು ಅದೇ ಹೇಳೋದು, ನಮಗೂ ಕೂಡ ಆಶ್ಚರ್ಯ ಇರೋದು ಅದೇ. ನಾವು ನೋಡಿದ್ದೀವಿ, ನಾವು ಅಂಗಡಿಯಲ್ಲಿ ಇರ್ಬೇಕಾದ್ರೆ ನೋಡಿದ್ದೇನೆ ಸರ್
ಹಾ ಹಾ
ಅಲ್ಲೇನಾದ್ರು ಮಣ್ಣ ಏನಾದ್ರು ಹಾಕಿದ್ರ?
ಹೋಳೋದನ್ನು.
ಮಣ್ಣು ಹಾಕಿದಾರ?
ಹೌದು, ಆಮೇಲೆ ಅಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಈಗ ಹೇಳಿರೋ ವ್ಯಕ್ತಿ 14 ಏನು ಹೋಗಿದೆ ಅಂತ ಹೇಳಿದ್ರಲ್ಲ, ಆಮೇಲೆ ಅಲ್ಲಿ ಆ ಪ್ಲೇಸ್ ಒಂದು ನಂಬರ್ ಇರೋ ಪ್ಲೇಸಲ್ಲಿ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ ಹೋಗ್ಬೇಕಾದ್ರೆ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿದ್ರು ಎದುರುಗಡೆ. ಬ್ಯಾಕ್ ಸೈಡಲ್ಲಿ ಒಂದು ದೊಡ್ಡದಿದೆ ಪರ್ಮನೆಂಟ್ ಆಗಿ. ಅಲ್ಲಿ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿರ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಮಣ್ಣೆಲ್ಲ ತೆಗೆದಿದ್ದಾರೆ. ಅಲ್ಲಿ ಒಂದು ಚೇಂಬರ್ ಮಾಡಿದ್ರು, ಅಲ್ಲಿ ಒಂದು ಹೋಟ್ಲ್ ಇತ್ತು ಸರ್, ಅದರ ಚೇಂಬರ್. ಆಮೇಲೆ ಈ ಕಸ ಹಾಕುವಂಥ ಒಂದು ಗುಂಡಿ ಮಾಡಿದ್ರು ಸರ್. ಆಮೇಲೆ ಆವಾಗ ಏನಾದರೂ ಮಣ್ಣು ಅಗಿತಿರ್ಬೇಕಾದ್ರೆ ಏನೋ ಮಿಸ್ ಆಗಿರ್ಬೋದೇನೋ ಅಂತ ನಮಗೀಗ ಅನಿಸ್ತದೆ ಸರ್.
ಅದೇ ಈಗ ಏನ್ ಆಗಿರ್ಬೋದು ಅಂತ ನಿಮ್ಗೆ ಸತ್ಯ ಏನಿದೆ? ಏನ್ ಸತ್ಯ?
ಯಾವ ಸರ್?
ಈಗ ಮುಸುಕುದಾರಿ ವ್ಯಕ್ತಿ ಹೇಳ್ತಿರೋದು ಸತ್ಯ ಅಂತನಾ?
ಸತ್ಯ ಏನು?
ನಾವು ನೋಡಿರೋ ಕಾರಣ ಸತ್ಯ ಅಂತಲೇ ಹೇಳ್ಬೇಕಲ್ಲ ಸರ್.
ಅಲ್ಲಲ್ಲ, ನೀವು ನೋಡಿರೋದು ಓಕೆ.
ನೀವು ನೋಡಿದ ವ್ಯಕ್ತಿ ಇವನೇ
ಹೌದು ಸರ್.
ಈಗ ಅಲ್ಲಿ ಊರವ್ರು ಕೂಡ ಹೇಳ್ತಾರೆ ಆತನ ಕೆಲ್ಸನೇ ಅದಾಗಿತ್ತು, ತಗೊಂಡ್ ಹೋಗ್ತಿದ್ರು, ಊತಾಕ್ತಾ ಇದ್ರು, ಪೊಲೀಸರು ಹೇಳ್ತಿದ್ರು, ಇಲ್ಲೆಲ್ಲ ತುಂಬಾ ಜನ ಬಂದು ಒಂದಷ್ಟು ಜನ ಸಾಯ್ತಾ ಇದ್ರು, ಯಾರ್ದೋ ಅಪರಿಚಿತ ಬಾಡಿಗಳು ಸಿಗ್ತಿತ್ತು ಅಂತ ಹೇಳ್ತಿದ್ರು.
ಹ್ಞೂ
ಈಗ 13 ಪಾಯಿಂಟ್ ಅಲ್ಲಿ ಹೇಳ್ದಂತ ಏನೂ ಸಿಕ್ತಿಲ್ಲ. ಈಗ ನೀವು ಬಂದು ಹೇಳ್ತೀರಾ ಒಂದೇ ಪಾಯಿಂಟ್ ಅಲ್ಲಿ ತುಂಬಾ ನೋಡಿದೀನಿ ಅಂತೇಳಿ.
ಹ್ಞೂ ಹೌದು, ನಾನು ನೋಡಿರೋದನ್ನು ನೋಡಿದ್ದೇನೆ ಅಂತ ಹೇಳ್ಬೇಕಲ್ಲ ಸರ್.
ಅಲ್ಲ.
ಹಾ
ಈಗ ನಾನು ಅಲ್ಲಿ ಏನು ಅವರು ಮಾಡಿದ್ದಾರೆ, ನಾವು ಅಂಗಡಿಯಲ್ಲಿ ಕೂತ್ಕೊಂಡೇ ನೋಡಿದ್ದೇನೆ.
ಇನ್ನೂ ಬೈಟ್ ತಗೊಂತಾರೆ.
ಹ್ಮ್
ನಾನು 14 ವರ್ಷ ಅಂಗಡಿಯಲ್ಲಿ ಇದ್ದೆ. ಈಗ ಇರೋದನ್ನು ಇನ್ನೊಬ್ರು ಹೇಳಿಕೊಟ್ಟದನ್ನು ನಾವು ಹೇಳಿಕ್ಕೆ ಬರೋದಿಲ್ಲ.
ಹಾಂ ಹಾಂ, ಆಯ್ತು ಆಯ್ತು,
ಬೇರೆ ಕಡೆ ಎಲ್ಲ ಹಾಕಿದ್ರು ಗೊತ್ತಿದೆ ನಮಗೆ, ಬೇರೆ ಕಡೆ ಎಲ್ಲ.
ನದಿಯ ಆ ಕಡೆ ಒಂದ್ಸಲ ಊತ ಹಾಕಿದ್ದನ್ನೇ ಅಲ್ಲಿ ಊತ ಹಾಕಿದವರು ಒಂದ್ಸಲ ಅಂಗಡಿ ಬಂದು ಹೇಳಿದ್ರು. ಅದರಲ್ಲೊಂದು ವಿಚಾರ ಇದೆ, ಅದನ್ನು ನಾನು SIT ಅವ್ರ ಹತ್ರ ಹೇಳ್ತೇನೆ. ಅದರಲ್ಲಿ ಮುಖ್ಯವಾದ ಒಂದು ವಿಚಾರ ಉಂಟು. ಅದು ಮಾಧ್ಯಮದವರಿಗೆ ನಾವು ಈಗ ಹೇಳಿದರೆ ನಮ್ಮ ತನಿಖೆಗೆ ತೊಂದರೆ ಆಗ್ಬೋದು ಅಂತೇಳಿ ಆ ವಿಚಾರವನಿಗೆ ಒಬ್ಬರ ಹೆಸರನ್ನು ಪ್ರಸ್ತಾಪ ಮಾಡಲ್ಲ.
ಹ್ಮ್
ಅದರಲ್ಲಿ ಒಬ್ಬ ಆಫೀಸರ್ ಇದ್ದಾರೆ.
ಹ್ಞೂ
ಸೊ ಅಂದ್ರೆ ಈಗ ನೀವು ಆ ಮುಸುಕುದಾರಿ ವ್ಯಕ್ತಿಗೆ ಸಪೋರ್ಟಿವ್ ಆಗಿ ಬಂದಿದ್ದೀರಾ, ನಾವು ಕೂಡ ನೋಡಿದ್ದೀವಿ ಅಂತೇಳಿ.
ಹೌದು, ನಾವೀಗ ಅಲ್ಲಿ ಊತ ಹಾಕೋದನ್ನು ನೋಡಿದ್ದೇನೆ ಅಂತ ಹೇಳುವ ವಿಚಾರಕ್ಕೆ ಬಂದಿವಿ ಸರ್.
ಅಲ್ಲ, ಅವರ ಅಲ್ಲ, ನೀವು ನೋಡಿದ್ದು ಒಬ್ಬನೇ, ಇವನೇ ಸೇಮ್ ಒಬ್ಬ ವ್ಯಕ್ತಿಯ?
ಸರ್ ಈಗ
ಅದು ಕನ್ಫ್ಯೂಷನ್ ಉಂಟಾ?
ಇಲ್ಲ, ಇವ ಒಬ್ಬ ವ್ಯಕ್ತಿ ಊತ ಹಾಕಿದ್ದನ್ನು ನೋಡಿದ್ದೇನೆ.
ಹಾಗಲ್ಲ, ನೀವು ನೋಡಿದವನು ಇವನೇ,
ಕನ್ಫರ್ಮ್ ಇರ್ಬೋದು ಸರ್. ನಮಗೆ ದೇಹ ಅದು ನೋಡ್ಬೇಕಾದ್ರೆ ಇವನ್ ಥರನೇ ಕಂಡಿದೆ ಸರ್, ಸೇಮ್ ಇವನೇ ಇರ್ಬೋದು ಸರ್. ನನ್ನ ಹಗಲೊತ್ತಲೇ ನಾನು ನೋಡಿರುವಂಥದ್ದು.
ಎಷ್ಟೊತ್ತಲ್ಲಿ?
ಸುಮಾರು ಒಂದು 5 ಗಂಟೆಗೆ, ಒಂದು 4 ಗಂಟೆ ಹೊತ್ತು ಇರ್ಬೋದು ಸರ್. ಅಂಗಡಿ ಎದುರುಗಡೆ ಎಲ್ಲ, ಅಂಗಡಿ ಎದುರುಗಡೆಗೆ ಅಂಬಾಸಿಡರ್ ಕಾರಲ್ಲಿ ಬಂದದನ್ನು ನೋಡಿದ್ದೀನಿ ಸರ್.
ಆಂಬ್ಯುಲೆನ್ಸ್ ಅಲ್ಲ, ಕಾರಲ್ಲೇ ಮೃತದೇಹ.
Ambassador car.
Number ಏನಾದ್ರು ಗೊತ್ತಿದೆಯಾ ನಿಮಗೆ? ಆಂಬುಲೆನ್ಸ್
ಇಲ್ಲ ಇಲ್ಲ ಸರ್, ನಾವು ಅಷ್ಟೊಂದು ಅದರ ಬಗ್ಗೆ ಇದು ಮಾಡೋಕಂದ್ರೆ ನಾವು ಅಲ್ಲಿ ಏನು ನಡೀತಿದ್ರು ಅದನ್ನು ನಾವು ಇನ್ನೊಬ್ಬರ ಹತ್ರ ಚರ್ಚೆ ಮಾಡೋ ಪರಿಸ್ಥಿತಿ ಇರಲಿಲ್ಲ ಅವಾಗ. ಮಾಡೋಕ್ಕೋದ್ರೆ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನಿನಗೆ ಯಾಕೆ ಬೇಕು, ನಿನ್ನ ಕೆಲಸ ಏನು, ಅದನ್ನು ನೀನು ಮಾಡಪ್ಪ ಅಂತ.
ಅದು ಯಾರು ಮಾಡಿರ್ಬೋದು ಅಂತ ನಿಮ್ಮ ಪ್ರಕಾರ?
ಎಸ್.ಐ.ಟಿ ತನಿಖೆಯಲ್ಲಿ ಗೊತ್ತಾಗ್ತದಲ್ಲ ಸರ್, ಅವರು ತನಿಖೆ ಮಾಡಲಿ.
ಅಲ್ಲ ಅಲ್ಲ ಸರ್, ಈಗ ನಿಮಗೆ
ಅವರು SIT ಅವರು ಬಂದಿದಾರಲ್ಲ ಈಗ, ಅವ್ರ ಹತ್ರ ನಾವು ಮಾತಾಡಿ ಆಮೇಲೆ ನಿಮಗೆ ಏನಂತ ಹೇಳ್ತೀನಿ ನಾನು.
ಈಗ ಅವ್ರು ಹೇಳಿದ್ದು ಬೇರೆ, ನೀವು ಹೇಳ್ತಿರೋದು ಬೇರೆ ವಿಷಯಗಳು.
ನಾವು ಬೇರೆ, ನಾವು ನೋಡಿದ್ದೇ ಬೇರೆ.
ಹಾಂ,
ಅವರ ಇದರಲ್ಲಿ ನಾನು ಇದು ಮಾಡಿಲ್ಲ.
ಓಕೆ,
ನಾನು ಬೇರೆ ನೋಡಿದ್ದು, ಅದು ಯಾವುದು ಏನಂತ ಹೇಳಿ ಈಗ ಹೇಳಲಿಕ್ಕೆ ಬರಲ್ಲ.
ಓಕೆ. ಇದು ಈ ಥರ ಶವಹೂತ ವಿಷಯವೇ?
ಹೌದೌದು.
ಹಾಂ,
ನೀವ್ ಏನ್
ನೋಡಿ,
ಏರಿಯಾ ಏರಿಯಾ
ನೋಡಿದ್ರಿ ಅದನ್ನ ಹೇಳಿ ಸರ್ ನಮ್ಗೆ.
ನಾನು ಬಾಡಿ ತಗೊಂಡು ಬಂದು ಹಾಕೋದನ್ನು ನೋಡಿದ್ದೇನೆ.
ಯಾರು ಓಕೆ.
ಹ್ಞೂ
ಯಾರು ಏನಂತ SITದವರಿಗೆ ಹೇಳ್ತೇವೆ ನಾವು.
ಹ್ಞೂ
ಯಾವ ಜಾಗ ಈಗ ತೋರಿಸಿದ ಜಾಗದಲ್ಲಿ?
ಜಾಗದಲ್ಲಿ ಅಲ್ಲಲ್ಲ,
ಹಾ,
ಹೊಸ ಜಾಗ,
ಹೊಸ ಜಾಗ ಬೇರೆನೆ.
ಬೇರೆ ಜಾಗದಲ್ಲಿ.
ಹೌದೌದು.
ಗ್ರಾಮ
ಓಕೆ, ಆ ಜಾಗ ನಮ್ಗೆ ಹೇಳ್ಬೇಡಿ.
ಗ್ರಾಮ ನಮ್ಮದು ಧರ್ಮಸ್ಥಳನೇ, ನಾವು ಹುಟ್ಟಿದ್ದೇ ಧರ್ಮಸ್ಥಳ.
ಧರ್ಮಸ್ಥಳದಲ್ಲೇ. ಹಾಂ, ಅಲ್ಲ,
ನಮ್ಮದು ಅಜ್ಜ ತಂದ ಎಲ್ಲ ಇರೋದೇ ಅಲ್ಲಿ ಧರ್ಮಸ್ಥಳ.
ನೀವು ಹೇಳುವ ಜಾಗ ಕೂಡ ಧರ್ಮಸ್ಥಳವೇ?
ಹೌದೌದು.
ಹ್ಞೂ ಹ್ಞೂ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹೆಸರು ತುಕಾರಾಮ್ ಗೌಡ ಅಂತ. ಯಾರು ನಮ್ಮ ದೂರ ಇದರಲ್ಲಿ ಸಂಬಂಧ, ದೂರ ಇದರಲ್ಲಿ.
ತುಕಾರಾಮ್ ಗೌಡ.
ಹೌದು.